ಮುಖಾಂತರ ನಾವು ಈಗೇನು ಪಡ್ಕೊಂಡಿದೀವಿ, ಅದು ಪರಿಪೂರ್ಣವಾಗಿ ಇನ್ನೂ ನಮ್ಗೆ 7% ಅಧಿಕೃತವಾಗಿ ಬಂದಿಲ್ಲ. ಈಗಾಗಲೇ ಸನ್ಮಾನ್ಯ ಸಿದ್ದರಾಮಯ್ಯನವರು ಜಾಣ ಕುರುಡತನವನ್ನ ತೋರಿಸ್ಕೊಳ್ಳೋದ್ರ ಜೊತೆಗೆ ಕುರುಬ ಸಮುದಾಯವನ್ನು ಅದು ಸರಿಸಮಾನವಾದಂಥ ನಾಯಕ ಸಮಾಜಕ್ಕೆ ಸರಿಸಮಾನವಾದಂಥ ಕುರುಬ ಸಮುದಾಯವನ್ನು ಇದ್ರಾಗ ಸೇರಿಸಿದ್ರೆ ನಿಜವಾಗ್ಲೂ ಕೂಡ ಕುರುಬ ಸಮುದಾಯ ಇರುವಂಥ ಪ್ರಬಲವಾದಂಥ ತನುಮನಧನದಿಂದ ಇರುವಂಥ ಪ್ರಬಲ ನಮ್ಮ ನಾಯಕ ಸಮಾಜ ಇಲ್ಲ. ಈಗಾಗಲೇ ನಾವು ಸ್ವಲ್ಪ ಸ್ವಲ್ಪ ಚೇತರಿಕೆಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಈಗಾಗಲೇ ನಮ್ಮ ಶಾಸಕರಿಗೆ ಮತ್ತು ಸಚಿವರಿಗೆ ತಿಳಿಸೋದೇನೆಂದ್ರೆ, ನೀವು ಮೀಸಲಾತಿ ಸದಿರಲ್ಲೇ ಗೆದ್ದು ಬರೋದಕ್ಕೆ ತಿಣಿಕಾಡ್ತಿದ್ರಿ. ಒಂದ್ ವೇಳೆ ಕುರುಬ ಸಮುದಾಯ ಏನಾದ್ರೂ ಅದ್ರಾಗ ಸಿಕ್ಕರೆ ನಿಮಗೆ ಚೆಂಬೆ ಗ್ಯಾರಂಟಿ. ಚೆಂಬು ಹಿಡ್ಕೊಂಡು ಏನಾದ್ರೂ ನೀವು ಬೀದಿಗೆ ಬಂದು ಭಿಕ್ಷೆ ಬೇಡಬೇಕಾಗ್ತದೆ. ನನ್ನ ನಾಯಕ ಸಮಾಜದ ಶಾಸಕರು ಮತ್ತು ಪ್ರತಿನಿಧಿಗಳು ಕೇವಲ ಅಧಿಕಾರದ ದಾಹಕ್ಕೋಸ್ಕರ ನೀವೇನಾದ್ರೂ ಕೂತ್ರೆ ಸಿದ್ದರಾಮಯ್ಯ ತನ್ನ ಒಂದು ಅಧಿಕಾರವನ್ನ ಕುರುಬ ಸಮುದಾಯಕ್ಕೆ ಕೊಟ್ಟು ನಾಯಕ ಸಮುದಾಯವನ್ನ ತುಳಿಯುವಂತ ಕೆಲಸ ಮಾಡ್ತಾರೆ. ಇಲ್ಲಿ ನಾನು ಮುಖ್ಯವಾಗಿ ಹೇಳುವಂಥದ್ದು ಏನಂದ್ರೆ, ಸಂಘ ಸಂಸ್ಥೆ ಪರವಾಗಿ ನನಗೆ ಕುರುಬ ಸಮುದಾಯ ವಿರೋಧ ಅಲ್ಲ, ಕುರುಬ ಸಮುದಾಯಕ್ಕೆ ನಮ್ಮ ನಾಯಕ ಸಮಾಜವನ್ನ ಸೇರ್ಸೋದಕ್ಕೆ ವಿರೋಧವನ್ನ ಮಾಡ್ತಾ ಇದೀವಿ. ಸನ್ಮಾನ್ಯ ಸಿದ್ದರಾಮಯ್ಯನವರು ಇದು ಏನಾದ್ರೂ ಮಾಡದೇ ಇದ್ರೆ, ಅದರಲ್ಲಿ ವಿಶೇಷವಾಗಿ ನಮ್ಮ ರಾಜನಹಳ್ಳಿ ಗುರುಗಳಿಗೆ, ಪ್ರಸನ್ನಾನಂದ ಸ್ವಾಮಿ ಗುರುಗಳಿಗೆ ನಾವು ಕೊಡುವಂತ ಒಂದು ಎಚ್ಚರಿಕೆ ಏನಂತ ಹೇಳಿದ್ರೆ, ಇಲ್ಲಿ ನಮ್ಮನ್ನೆಲ್ಲ ಕಿಚ್ಚೆಬ್ಬಿಸಿ ನೀವು ಮತ್ತೆ ರಾಜ್ಯ ಸರ್ಕಾರಕ್ಕೆ ಒಂದು ಜೋರಾದ ಧ್ವನಿಯನ್ನ ಕೊಡಬೇಕು. ಅದು ಏನಂತ ಹೇಳಿದ್ರೆ, ವಾಲ್ಮೀಕಿ ಜಯಂತಿಯನ್ನ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಪಕ್ಕದಲ್ಲಿ ವಿಧಾನಸೌಧದಿಂದ ಮುಂದೆ ಏನಾದ್ರೂ ತಾವು ಹೋರಾಟ ಮಾಡಿದ್ರೆ ನಿಮ್ಮ ವಿರುದ್ಧ ಸಹ ನಾವು ಹೋರಾಟ ಮಾಡ್ತೀವಿ. ಇದರಲ್ಲಿ ರಾಜಕಾರಣ ಬೇಡ, ನಮ್ಮ ಮೀಸಲಾತಿ ನಮ್ಮ ಹಕ್ಕಂತಂದೇಳಿ ಈ ಮೂಲಕ ಎಲ್ಲಾ ವಾಹಿನಿಗಳ ಮೂಲಕ ನಮ್ಮ ಕುಲಗುರುಗಳನ್ನು ಎಚ್ಚರಿಸೋದ್ರ ಜೊತೆಗೆ ರಾಜ್ಯ ಸರ್ಕಾರವನ್ನು ಎಚ್ಚರಿಸ್ತೀವಿ. ಇವತ್ತು ಎಲ್ಲಾ ಪೊಲೀಸ್ ಇಲಾಖೆಯ ಮತ್ತು ಪತ್ರಿಕಾ ಮಾಧ್ಯಮದ ಮುಖಾಂತರ ಬಹಳ ಶಾಂತಿಯುತವಾದಂತ ಹೋರಾಟ ಮಾಡಿದೀವಿ. ಮುಂದೆ ನಮ್ಗೆ ಏನಾದ್ರೂ ಈ ಹೋರಾಟದ ಒಂದು ಫಲ ಸಿಗದೆ ಇದ್ರೆ ಬೇಟೆ ಆಡುವಂತ ನಾಯಕರ ಗತ್ತಿ ಏನಂತಂದೇಳಿ ಇಡೀ ರಾಜ್ಯಕ್ಕೆ ತೋರಿಸುವಂತ ಕೆಲಸ ಅದು ವಿಜಯನಗರ ಮತ್ತು ಹೊಸಪೇಟೆ ಕ್ಷೇತ್ರದಲ್ಲಿ ಮಾಡ್ತೀವಿ. ಮೀಸಲಾತಿ ನಮ್ಮ ಹಕ್ಕು, ಆ ಹಕ್ಕಿಗೋಸ್ಕರ ನಾವು ಹೋರಾಟ ನಿರಂತರವಾಗಿರ್ತದೆ ಅಂತ ಈ ಮೂಲಕ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ಪಿ ವೆಂಕಟೇಶ್ ಅಂತ ನಾಯಕ ಸಮಾಜದ ಯುವ ಮುಖಂಡರು.
ಇವತ್ತು ನಾವಿಲ್ಲಿ ಹೊಸಪೇಟೆಯಾದ್ಯಂತ ಜಿಲ್ಲಾ ಮಟ್ಟದ ಒಂದು ಹೋರಾಟ ಮಾಡ್ತಿದ್ದೀವಿ. ಕಾರಣ ಇಷ್ಟೇ, ಇವತ್ತೇನು ನಮ್ಮ ಎಸ್ಟಿ ಮೀಸಲಾತಿಯಲ್ಲಿ ಕುರುಬ ಸಮಾಜ ಇನ್ನಿತರ ಸಮಾಜಗಳನ್ನು ಸೇರ್ಪಡೆಗೆ ಹೊಂಟಿದ್ದಾರೆ ರಾಜ್ಯ ಸರ್ಕಾರದ ಸಿದ್ದರಾಮಯ್ಯ ಸರ್ಕಾರ. ಇದನ್ನು ನಾವು ವಿರೋಧಿಸ್ತಾ ಇದ್ದೀವಿ. ಕಾರಣ ಇಷ್ಟೇ, ಈಗಾಗಲೇ 3%ಇಂದ ನಾವು 7%ಗೆ ಮೊನ್ನೆ ತಾನೇ ನಮ್ಮ ಗುರುಗಳು ಸುಮಾರು 287 ದಿವಸಗಳ ಪಾದಯಾತ್ರೆ ಮುಖಾಂತರ ನಾವು ರಾಜ್ಯ ಸರ್ಕಾರಕ್ಕೆ ಹೆಚ್ಚಿಸಿ ನಮ್ಮ ಜನಸಂಖ್ಯೆ ಅನುಗುಣವಾಗಿ 7%ಗೆ ನಾವು ಪಡೆಯೋಕ್ಕೆ ಪ್ರಯತ್ನ ಮಾಡ್ತಿದ್ವಿ. ಅದ್ರ ಜೊತೆಗೇನೆ ಇವತ್ತು ಸಿದ್ದರಾಮಯ್ಯನವರು ಕುರುಬ ಸಮಾಜವನ್ನು ಎಸ್ಟಿಗೆ ಸೇರಿಸಿ ನಮಗೆ ಅನ್ಯಾಯ ಮಾಡ್ತಾಯಿದ್ದಾರೆ. ನಮ್ಮ ಏನು 45 ವರ್ಷ ನಮ್ಮ ರಾಜ್ಯದಲ್ಲಿ 45 ಲಕ್ಷ ಜನಸಂಖ್ಯೆ ಇದೆ, ಅದೇ ಥರ ಸುಮಾರು 50 ಲಕ್ಷ ಕುರುಬ ಸಮಾಜ ಇದೆ. ಇವತ್ತು ಹೆಂಗಾಗಿದೆ ಅಂದರೆ ಸಿದ್ದರಾಮಯ್ಯ ಸರ್ಕಾರ ನಾನು ಹೇಳಿದ್ದೆ ನಡಿಬೇಕು, ಇವತ್ತು ನಾನು ಹೇಳಿದ್ದೆ ಮಾಡ್ಬೇಕಂತಂದೇಳಿ ಇವತ್ತು ಹೊಂಟಿದ್ದಾರೆ. ಈಗಾಗಲೇ ಅವರು ಇಳಿಯೋ ಸಂದರ್ಭ ಬಂದ್ಬಿಟ್ಟೈತೆ. ಹಿಂಗೆ ಇಂಥ ಸಂದರ್ಭದಲ್ಲಿ ಜಾತಿ ಜಾತಿಗೆ ಜಗಳ ಹಚ್ಚಿ ಈ ಕುರುಬ ಸಮಾಜದ ಮುಖಂಡರಾಗಿರ್ಬೋದು, ಜನರಾಗಿರ್ಬೋದು, ಯಾರು ಇದನ್ನ ಸಪೋರ್ಟ್ ಮಾಡ್ತಾ ಇಲ್ಲ, ಇದು ಸರಿಯಾದಲ್ಲ ಅಂತ ಅವರೇ ಹೇಳ್ತಾ ಇದ್ದಾರೆ. ಇವರು ಏಕಪಕ್ಷ ನಿರ್ಧಾರ ತಗೊಂಡು ಇವತ್ತು ನಮ್ಮ ಏನು ಮೀಸಲಾತಿಯಲ್ಲಿ ಇರುವಂಥ ಉದ್ಯೋಗದಾಗಿರ್ಬೋದು, ಶಿಕ್ಷಣದಾಗಿರ್ಬೋದು, ಇನ್ನಿತರ ವಿಚಾರದಲ್ಲಿ ನಮ್ಮ ಮೀಸಲಾತಿಗೆ ಅನ್ಯಾಯ ಆಗ್ತೈತೆ. ಇನ್ನು ಮುಂದೆ ಇವತ್ತೇನಾದರೂ ಅವರು ಎಚ್ಚೆತ್ಕೊಂಡು ತಕ್ಷಣವೇ ಈ ಒಂದು ಹೇಳಿಕೆಯನ್ನು ಹಿಂಪಡಿಬೇಕು. ಪಡಲಿದ್ರೆ ಮುಂದಿನದನ್ನ ನಾವು ಉಗ್ರವಾದಂಥ ಹೋರಾಟ ಮಾಡ್ತೀವಿ ಸರ್. ನಮ್ಮ ಹೆಸರು ಗೋಸ್ಲ ಬರಮಪ್ಪ ಅಂತ, ತಾಲೂಕು ನಾಯಕ ಸಮಾಜ ಅಧ್ಯಕ್ಷ.
ನಮ್ಮ ವಾಲ್ಮೀಕಿ ಗುರುಪೀಠದ ಸ್ವಾಮೀಜಿಯವರ ಏನು ಸಂದೇಶ ಕಳಿಸ್ತಾರೋ ನಾವು ಇಡೀ ರಾಜ್ಯದಂಥ ಹೋರಾಟವನ್ನು ಮಾಡಲಿಕ್ಕೆ ಸಿದ್ಧದೇವೆ. ಈಗಾಗಲೇ ಸ್ವಾಮೀಜಿಯವರು ನಿರ್ಧಾರ ಮಾಡಿದ್ದಾರೆ. ಮೊನ್ನೆ ತಾನೇ 18ನೇ ತಾರೀಕು ನಮ್ಮ ಜನಪ್ರತಿನಿಧಿಗಳ ಮನೆ ಮುಂದೆ, ನಮ್ಮ ಸಮಾಜದ ಜನಪ್ರತಿನಿಧಿಗಳ ಮನೆ ಮುಂದೆ ಧರಣಿಯನ್ನು ಮಾಡಲಿಕ್ಕೆ. ಹಂಗಾಗಿ ಈ ಬಳ್ಳಾರಿ ಜಿಲ್ಲೆಯ ಸಂಸದರು ಕೂಡ ಅಲ್ಲಿ ಒಂದು ಸಭೆಯಲ್ಲಿ ವಾಗ್ದಾನ ಕೂಡ ಮಾಡಿದ್ದಾರೆ. ಒಂದು ವೇಳೆ ಸಿದ್ದರಾಮಯ್ಯನವರು ಕುರುಬರನ್ನು ಸೇರಿಸಿ ಕಳಿಸಿದ್ದೇ ಆದರೆ ಅರ್ಧ ಗಂಟೆ ಒಳಗೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ತಿಳಿಸಿದ್ದಾರೆ. ಎಲ್ಲಿ ವಾಲ್ಮೀಕಿ ಗುರುಪೀಠದಲ್ಲಿ 10,000 ಜನಸಂಖ್ಯೆಯಲ್ಲಿ ಅವರನ್ನು ಭಾಷೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಕೂಡ ಈಗ ನಮ್ಮ ಕುರುಬ ಸಮಾಜದವರು ನಮ್ಮ ಎಸ್ಟಿಗೆ ಸೇರಿಸಿದರೆ ನಾವು ತುಳಿತಕ್ಕೆ ಒಳಗಾಗ್ತದೇವೆ. ಈಗ ಎಸ್ ಟಿ ಸಮುದಾಯ ಬರೀ 7%ನಲ್ಲಿ ನಾವು ಜೀವನವನ್ನು ಮಾಡ್ತಿದ್ದೇವೆ. ಅದು 2 ವರ್ಷದಿಂದ 7%, 50 ವರ್ಷದಿಂದ 3%. ಹಂಗಾಗಿ ಇವತ್ತೇನು ಯಾದಗಿರಿ, ಗುಲ್ಬರ್ಗ, ಬಿಜಾಪುರ್ ಮತ್ತು ಆ ಭಾಗದಲ್ಲಿರ್ತಕ್ಕಂಥ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈಗಾಗಲೇ 4.5 ಲಕ್ಷ ಜನ ಕಾಡು ಕುರುಬ, ಜೇನು ಕುರುಬ, ಕೊಲ್ಲಿ, ಗಂಗಮಸ್ತಸ್ತ ಅಂತೇಳಿ ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ತೆಗೆದುಕೊಂಡಿದ್ದಾರೆ. ನಾವು ಈಗಾಗಲೇ 4.5 ಲಕ್ಷ ತಗೊಂಡರಂತ ನಾವು ಹೇಳ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಹೇಳಿದ್ದಾರೆ, ಯಾರು ಮುಖ್ಯಮಂತ್ರಿಗಳಿಗೆ. ಅದೇ ರೀತಿ ಕೂಡ ನಮ್ಮ ಸ್ವಾಮೀಜಿಯವರು ಮುಖ್ಯಮಂತ್ರಿ ಹಲವಾರು ಬಾರಿ ಮನವಿ ಪತ್ರ ಕೊಟ್ಟರು ಕೂಡ ಇವತ್ತಿನವರೆಗೆ ಆ ಕ್ರಮ ಕೈಗೊಳ್ತಾ ಇಲ್ಲ. ಹಂಗಾಗಿ ಸಿದ್ದರಾಮಯ್ಯನವರು ಏನು ಒತ್ತಡ ಇದೆ, 2-3 ತಿಂಗಳಲ್ಲಿ ಈಗ ಅವರ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರಂತ ಸುದ್ದಿ ಬಂದಿದೆ. ಅದು ನಮ್ಮ ಶ್ರೀಮಠದಿಂದ ಸುದ್ದಿ ಬಂದಿದೆ. ಹಂಗಾಗಿ ಇಳುವಂಥ ಸಂದರ್ಭದಲ್ಲಿ ಇವತ್ತು ಅವ್ರ ಜಾತಿಗೆ ನಮ್ಮ ಕುರುಬರವರ ಅವರು ಕುರುಬರನ್ನ ನಮ್ಮ ಸಮಾಜಕ್ಕೆ ST schedule tribe ಕ್ಯಾಸ್ಟ್ಗೆ ಸೇರಿಸಿ ಹೋಗುವಂಥ ಕೆಲಸ ಮಾಡ್ತಿದ್ದಾರೆ. ಹಿಂಗಾಗಿ ಈಗ ಸ್ವಾಮೀಜಿಯವರು ಆಲ್ರೆಡಿ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ವಾಲ್ಮೀಕಿ ಜಯಂತಿ ಮುಗಿದ ತಕ್ಷಣವೇ ನಾವು ಉಗ್ರ ಹೋರಾಟವನ್ನು ಮಾಡ್ತೇವೆ. ನಮಗೆ ಹಿಂದೆ ಹೇಳ್ತಾ ಇದ್ರು, ನಾವು ಪರಿಶಿಷ್ಟ ಪಂಗಡದಲ್ಲಿ ಕಾಡು ಕುರುಬ, ನಮ್ಮ ಏನೋ ಬುಡಕಟ್ಟು ಜನಾಂಗ ಅಂತ. ಅಂದ್ರೆ ಬುಡಕಟ್ಟು ಜನಾಂಗದಲ್ಲಿರ್ತಕ್ಕಂಥ ನಾವು ಯಾರು? ಕುಲಕಸ್ಬೆ ನಮ್ದು ಬೇಟೆಯಾಡೋರು, ಬೇಟೆಗಾರರು. ಅದೇ ಮತ್ತೆ ಅವ್ರನ್ನ ಬದಲಾವಣೆ ಆಗಿದ್ವಿ ನಾವು. ಮತ್ತೆ ಏನಾದ್ರೂ ಇವರು ಸೇರಿಸಿದ್ರೆ ನಾವು ಬೇಟೆ ಆಡೋದಂತೂ ನಿಜ.
ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಏಕಕಾಲಕ್ಕೆ 224 ಕ್ಷೇತ್ರಗಳಲ್ಲಿ ಜಿಲ್ಲಾಡಳಿತ ಕೇಂದ್ರದಲ್ಲಿ ಮತ್ತು ತಾಲೂಕು ಆಡಳಿತ ಕೇಂದ್ರದಲ್ಲಿ ನಾವು ಮನವಿ ಪತ್ರ ಸಲ್ಲಿಸಿದ್ದೇವೆ. ನಮ್ಮ ಉದ್ದೇಶ ಇಷ್ಟೇ, ಕುರುಬ ಸಮಾಜವನ್ನ ನಾಯಕ ಸಮಾಜಕ್ಕೆ ಸೇರ್ಪಡೆಗೊಳ್ತಿದ್ದಾರೆ, ಅದನ್ನು ನಾವು ಧಿಕ್ಕರಿಸಿ ಮಾಡ್ತಾ ಇದ್ದೀವಿ. ನಮ್ಮ ವಾಲ್ಮೀಕಿ ಮಹರ್ಷಿ ಪ್ರಸನ್ನಾನಂದಪುರಿ ಅವರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ವಾಲ್ಮೀಕಿ ಜಯಂತಿಯನ್ನು ತಾವು ಕೂಡ ಧಿಕ್ಕರಿಸಿ ಈ ಸರ್ಕಾರಕ್ಕೆ ಧಿಕ್ಕಾರವನ್ನು ಮಾಡೋದ್ರ ಮುಖಾಂತರ ನಮಗೆ ಮೀಸಲಾತಿ ಹೋರಾಟವನ್ನು ಜಯ ಸಿಗಬೇಕಂತೇಳಿ ಮತ್ತೊಮ್ಮೆ ಕೇಳಿಕೊಳ್ಳುತ್ತಾ, ಇಡೀ ನಮ್ಮ 224 ಕ್ಷೇತ್ರಗಳಲ್ಲಿ ವಾಲ್ಮೀಕಿ ಸಮಾಜದ ಒಗ್ಗೂಡಿಸಿಕೊಂಡು ಇವತ್ತೇನು ಮನವಿ ಪತ್ರ ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೈ ವಾಲ್ಮೀಕಿ, ಜೈ ಜೈ ವಾಲ್ಮೀಕಿ. ನನ್ನ ಹೆಸರು ಗುಜ್ಜಲ್ ಗಣೇಶ್, ತಾಲೂಕು ನಾಯಕ ಸಮಾಜದ ಯುವ ಮುಖಂಡರು, ಹೊಸಪೇಟೆ.